ಇದು ಎರಡು ಎಕರೆ ನಾಲ್ಕು ಕುಂಟೆ, ರಾಮನಗರ ಕನಕಪುರ ಏನು ಹೈವೇ ಬರುತ್ತೆ, ಕೈಲಂಚದಿಂದ ಈ ಸ್ಪಾಟಿಗೆ ನಾಗವಳ್ಳಿ ಅಂತ ಬರುತ್ತೆ, ಅಲ್ಲಿ ಬರುತ್ತಿದ್ದು
ಕೂತ್ಕೊಂಡು ಮಾತಾಡ್ಬೇಕು. ಹಾಂ, ಲೆಕ್ಕದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ವ್ಯವಹಾರ ಆಯ್ತದೆ ಅಣ್ಣ ಅದು.
ಒಂದು ಕಿಲೋಮೀಟ್ರು ಮೇನ್ ರೋಡಿಂದ.
ನಾರಾಯಣಗೌಡರು ನಾವು ಯಾವ್ದಾರು
ಈ ರೋಡು ಬಿಡದಿಗೆ ಕನೆಕ್ಟಿವಿಟಿ ಇರುವಂಥ ರೋಡು.
ಮಾಡೋಣ ಪಿಂಡ.
ಜಲ್ಲಿ ಹಾಕಿದ್ದಾರೆ, ಟಾರ್ ಹಾಕ್ತಾರೆ ಅಪ್ ಅಪ್ ಟು ಆ ಮರದವರೆಗೂ.
ಏನೋ ಒಂದು ಮಾಡ್ದು ಅಂದ್ರೆ ಮಾಡುವ. ಸರಿ ಅಣ್ಣ.
ಏನು ಅಡ್ವಾನ್ಸ್ ನಾನು ಕೊಡ್ತೀನಿ.
ರೋಡ್ ಫೇಸಿಂಗ್ಗೆ ಇನ್ನೂರೈವತ್ತಡಿ ರೋಡ್ ಓಪನಿಂಗು ತುಂಬ ಚೆನ್ನಾಗಿದೆ. ಮಾವಿನ ಮರ ಇದೆ. ಏನೋ ದಿಬ್ಬ ಕಾಣಿಸುತ್ತೆ, ಆ ದಿಬ್ಬದಿಂದ ಸ್ಟ್ರೈಟು ಫುಲ್ಲು ಫ್ಲಾಟಾಗಿದೆ, ರೆಡ್ ಸಾಯಿಲು ತುಂಬ ಚೆನ್ನಾಗಿದೆ, ನೋಡ್ಬೋದು ಆ ದಿಬ್ಬದವರೆಗೂ. ಫುಲ್ಲು ರೆಡ್ ಸಾಯಿಲು, ಒಳ್ಳೆ ಮಾವಿನ ಗಿಡ, ಫ್ಲಾಟ್ ಆಗಿದೆ ಜಮೀನು. ರಾಮನಗರದಿಂದ ಕರೆಕ್ಟಾಗಿ ಹತ್ತು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿ ಸ್ಪಾಟಿಗೆ. ಮತ್ತು ಬಿಡದಿಗೆ ಕನೆಕ್ಟಿವಿಟಿ, ಇಲ್ಲಿಂದನೇ ಬಿಡದಿಗೆ ಹೋಗ್ಬೋದು. ಹೋಗೋಕ್ಕೆ ಬರೋಕ್ಕೆ ಸಿಟಿಯಿಂದನೂ ಕೂಡ ರಾಮನಗರಕ್ಕೆ ಬರೋ ಅವಶ್ಯಕತೆ ಇಲ್ಲ, ಬಿಡದಿಗೆ ಬಂದು ಬಿಡದಿಯಿಂದನೇ ಬರ್ಬೋದು.